ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಹಿತ್ಲಳ್ಳಿ ಪಂಚಾಯತ್ ವ್ಯಾಪ್ತಿಯ ಜಾಗ್ರಮನೆಯವರಾದ ಗೋಪಾಲ ದೇವೇಂದ್ರ ಹೆಗಡೆಯವರು ಒಳ್ಳೆಯ ಪ್ರಗತಿಪರ ರೈತರು. ಹಳೆಯ ಪದ್ಧತಿಗಳ ಜೊತೆಯಲ್ಲಿ ಸದಾ ಹೊಸದನ್ನು ಹುಡುಕಿ ತಮ್ಮ ಕೃಷಿಯಲ್ಲಿ ಅಳವಡಿಸಿಕೊಳ್ಳ ಬಯಸುವ ಇವರು ಪ್ರಚಾರದಿಂದ ದೂರವೇ ಇರಬಯಸುವ ಮನೋಭಾವದವರು. ಹಿತ್ಲಳ್ಳಿಯ ಪ್ರಸಿದ್ಧ ಜಾಲಿಮನೆ ಕುಟುಂಬದವರಾದ ಇವರು ಸುಮಾರು ನಲವತ್ತು ವರ್ಷಗಳ ಹಿಂದೆಯೇ ಜಾಗ್ರಮನೆಗೆ ಬಂದು ನೆಲೆಸಿದ್ದಾರೆ. ಇವರು ಇಲ್ಲಿಗೆ ಬರುವಾಗ ಒಂದು ಎಕರೆ ಅಡಿಕೆ ತೋಟವನ್ನು ಬಿಟ್ಟರೆ ಉಳಿದಿದ್ದೆಲ್ಲ ಇಲ್ಲಿ ಗದ್ದೆಯಾಗಿತ್ತು.
ನಮ್ಮದು ಒಟ್ಟು ಕ್ಷೇತ್ರ ಮೂರು ಎಕರೆ ಚಿಲ್ಲರೆ ಆಗ್ತದೆ.
ಹಾಂ,
ನಮ್ಮದು ಈಗ ನಾವು ಈ ಪ್ಲಾಟ್ನಲ್ಲಿ ಇರೋದು ಎರಡು ಎಕರೆ ಹದಿನೈದು ಗುಂಟೆ, ಉಳಿದು ಮತ್ತೊಂದು ಕಡೆ ಒಂದು ಎಕರೆ ಅದೇ
ನೀವು ಅದರಲ್ಲಿ ಈಗ ಅಡಿಕೆ ಮತ್ತು ಕಾಳುಮೆಣಸು ಮೇನಾಗಿ.
ಕಾಳುಮೆಣಸು. ಹೌದು, ಮೇನ್ ಅದೇ ಅಡಿ ಅಡಿಕೆ ಪ್ಲಸ್ ಕಾಳುಮೆಣಸು.
ಹಾಂ, ನೀವು ಈಗ ಕಾಳುಮೆಣಸಿನ ಬಳ್ಳಿ ಎಷ್ಟು ಎಷ್ಟು ಬಳ್ಳಿ ಹಾಕಿದ್ದೀರಿ ನೀವೀಗ?
ಒಟ್ಟು ಹತ್ತತ್ರ ಹದಿನೆಂಟು ನೂರಿಂದ ಎರಡು ಸಾವಿರದ ಒಳಗೆ ಇದೆ. ಹಾಂ, ಬರುತ್ತೆ.
ಎರಡು ಸಾವಿರದ ಬಳ್ಳಿ ಹಾಕಿದ್ದೀರಿ. ನಿಮಗೀಗ ಅದು ಉತ್ಪನ್ನ ಚೆನ್ನಾಗಿ ಕೊಡ್ತಾ ಇದೆ, ಚೆನ್ನಾಗಿ ಕೊಡ್ತಾ ಇದೆ.
ಹೌದು ಸರ್, ಚೆನ್ನಾಗಿ ಬರುತ್ತೆ ತಗೊಳ್ಳಿ.
ಈ ಅಡಿಕೆ ಮತ್ತು ಈ ಕಾಳುಮೆಣಸು ಮಾಡಿದಾಗ ನೀವೀಗ ಅದಕ್ಕೆ ಸ್ಪೆಷಲಾಗಿ ಏನಾದರೂ ಟ್ರೀಟ್ಮೆಂಟು, ಗೊಬ್ಬರ ಕೊಡೋದು ಈ ಕಾಳುಮೆಣಸಿಗೆ ಮಾಡಬೇಕಾ ಅಥವಾ ಅಡಿಕೆ ಕೊಟ್ಟಿದ್ದೇ ನಡೀತದೆ?
ಹ್ಞೂ, ಅಡಿಕೆ ಕೊಟ್ಟಿದ್ದೇ ಮಾಡ್ತೇವೆ.
ಮಾಡ್ತೀರಿ.
ಆದರೆ ಮೆಣಸಿಗೆ ಸ್ವಲ್ಪ ಈ ಕೆಲವು ರೋಗ ಬಂದರೆ ಅದಕ್ಕೆಲ್ಲ ಒಂದು ಸ್ಪ್ರೇ ಮಾಡೇ ಮಾಡ್ತೇವೆ.
ಹ್ಞೂ, ಸ್ಪ್ರೇ ಹೊಡೆಯೋದು, ಸ್ಪ್ರೇ ಎಕ್ಸ್ಟ್ರಾ ಸ್ಪ್ರೇ ಇರ್ತದೆ.
ಹಾಂ, ಮಾಡ್ತೇವೆ.
ಹಾಂ ಹಾಂ ಹಾಂ,
ಹಂಗೇಳಿ ಅಡಿಕೆ ಜೊತೆಗೆ ನಾವು ಇದಕ್ಕೆ ತುತ್ತ ಸುಣ್ಣವನ್ನು ಎರಡು ಬಾರಿ ಒಂದು ವರ್ಷದಲ್ಲಿ ಹೊಡಿತೇವೆ.
ಹೊಡಿತೀರಿ. ಅದು ಯಾವ ಟೈಮ್ನಲ್ಲಿ ಹೊಡಿತೀರಿ?
ಸಾಮಾನ್ಯ ಜೂನ್ ಫಸ್ಟ್ ವೀಕ್ನಲ್ಲಿ ಸ್ಟಾರ್ಟು.
ಹಾಂ.
ಅದರ ನಂತರ ಕಡೆ ಮತ್ತೆ ಮಧ್ಯಂತರದಲ್ಲಿ ಮತ್ತೆ ಹೊ ಒಂದು ಎರಡು ತಿಂಗಳು ಬಿಟ್ಟು ಒಂದೂವರೆ ತಿಂಗಳು ಬಿಟ್ಟು ಆ ಟೈಮ್ ನೋಡಿ ಮಳೆ ಜಾಸ್ತಿ ಆಗ್ತೋಳ ಆದರೆ ಹೊಡಿ.
ಹೆಗಡೆಯವರು ಜಾಗರಮನೆಗೆ ಬಂದು ನೆಲೆಸಿದ ಮೇಲೆ ತಮ್ಮ ಭತ್ತದ ಗದ್ದೆಗಳನ್ನು ಹಂತ ಹಂತವಾಗಿ ಅಡಿಕೆ ತೋಟಗಳನ್ನಾಗಿ ಪರಿವರ್ತಿಸುತ್ತಾ ಬಂದಿರುತ್ತಾರೆ. ನಿರಂತರ ಪರಿಶ್ರಮದಿಂದಾಗಿ ಈಗ ಇವರ ಭತ್ತದ ಗದ್ದೆಗಳೆಲ್ಲ ಅಡಿಕೆ ತೋಟಗಳಾಗಿದೆ. ಸುಮಾರು ಎರಡು ಸಾವಿರದಷ್ಟು ಕಾಳುಮೆಣಸಿನ ಬಳ್ಳಿಗಳು ಅಡಿಕೆ ಮರಗಳನ್ನು ತಬ್ಬಿ ಬೆಳೆದು ನಿಂತಿವೆ. ಜಾಗ್ರಮನೆಯವರೇ ಆದ ಸುಬ್ರಹ್ಮಣ್ಯ ಅವರು ಗೋಪಾಲ ಹೆಗಡೆಯವರ ಕಾಳುಮೆಣಸಿನ ಬಳ್ಳಿಗಳು ಮತ್ತು ಅಡಿಕೆ ಗೊನೆಗಳಿಗೆ ಕಳೆದ ಏಳೆಂಟು ವರ್ಷಗಳಿಂದ ಕಾಯಂ ಮದ್ದು ಸಿಂಪಡಿಸುವವರಾಗಿರುತ್ತಾರೆ. ಇವರು ಒಮ್ಮೆ ಮರದಿಂದ ಬಿದ್ದ ಮೇಲೆ ಇವರಿಗೆ ನೆಲದಿಂದಲೇ ಮದ್ದು ಸಿಂಪರಣೆಗೆ ಅನುಕೂಲವಾಗುವಂತೆ ಸಿಂಪರಣಾ ಯಂತ್ರ ಕೊಡಿಸಿ ಇಲ್ಲಿನ ನಾಲ್ಕಾರು ರೈತರು ಕೆಲಸ ಒದಗಿಸುತ್ತಿರುವುದು ವಿಶೇಷ ಸಂಗತಿಯಾಗಿದೆ.
ಅಡಿಕೆಗೆ ಅದಕ್ಕೂ ಇದಕ್ಕೆ ಸೇಮ್ ಈ ಗೊಬ್ಬರ ಹಾಕೋದು ತುತ್ತ ಸುಣ್ಣ.
ಇದೇ ಥರ ತುತ್ತ ಸುಣ್ಣ. ಹಾಂ, ನೀವು ಹೆಚ್ಚಾಗಿ ರಾಸಾಯನಿಕ ಬಳಸ್ತಾ ಇದ್ದೀರೇನು ನಮ್ಮ ಸಾವಯವನೇ ಹೆಚ್ಚಿಗೆ ಇದ್ರ ಮಾಡಿ?
ನಮ್ಮ ಹೆಚ್ಚಾಗಿ ಸಾವಯವ ಜಾಸ್ತಿ, ಸಾವಯವ ಜಾಸ್ತಿ.
ಸಾವಯವನೇ ಮಾಡ್ತಾ ಇದ್ದೀರಿ, ಸಾವಯವ ಮಾಡ್ತಾ ಇದ್ದೀರಿ.
ನಾವು ಏನಕ್ಕೆ ಇದ್ದರೆ ಒಂದು ವರ್ಷ ಸಗಣಿ ಗೊಬ್ಬರ ಹಾಕ್ತೇವೆ, ಒಂದು ವರ್ಷ ಕುರಿ ಗೊಬ್ಬರ ಹಾಕ್ತೇವೆ, ಮತ್ತೊಂದು ವರ್ಷ ಈ ಭೂಚೈತನ್ಯ ಒಂದು ಸ್ವಲ್ಪ ಹಾಕಿದ್ದುಂಟು.
ಹಾಂ ಹಾಂ
ಇದು ಹೀಗೆ ಬದಲಾವಣೆಗಳನ್ನು ನೋಡ್ತಾ ಹೋಗೋದು, ಪ್ರಯೋಗಗಳನ್ನು ನೋಡ್ತಾ ಹೋಗೋದು, ಯಾವುದು ಹೆಚ್ಚು ಅನುಕೂಲ.
ಹಾಂ ಹಾಂ ನೋಡ್ತಾ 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 ಹೋಗುತ್ತೆ. ಹಾಂ. ಗೋಪಾಲ ಹೆಗಡೆಯವರ ಮಗ ಪ್ರಸನ್ನ ಅವರು ತಮ್ಮದೇ ಆದ ಉದ್ಯೋಗದಲ್ಲಿದ್ದರೂ ಕೂಡ ತಂದೆಯವರ ಕೃಷಿ ಕೆಲಸದಲ್ಲೂ ಪಾಲ್ಗೊಳ್ಳುತ್ತಾ ಬಂದಿರುತ್ತಾರೆ.
ತೋಟದಲ್ಲಿ ವೀಡರ್ ಮೂಲಕ ಕಳೆ ತೆಗೆಯುವಾಗ ಕಾಳುಮೆಣಸಿನ ಗಿಡಗಳು ಕತ್ತರಿಸಿ ಹಾಳಾಗುವುದನ್ನು ತಪ್ಪಿಸಲು ತಂದೆ ಮಗ ಕಂಡುಕೊಂಡ ಉಪಾಯವೇ ಗಿಡ ನಾಟಿ ಮಾಡಿದ ಮೇಲೆ ಗಿಡದ ಸುತ್ತಲೂ ತೆಂಗಿನ ಸಿಪ್ಪೆಗಳನ್ನು ಇರಿಸುವುದು.
ನೀವು ಇಲ್ಲಿ ಈಗ ಕಾಳುಮೆಣಸಿನ ಗಿಡಕ್ಕೆ ನೆಟ್ಟಿದ್ದನ್ನು ನಾನು ನೋಡ್ತಾ ಬಂದೆ.
ಹ್ಞೂ
ಅದಕ್ಕೆ ನಿಮ್ಮದೇ ಆದಂಥ ಒಂದು ಮೆಥಡ್ ಮಾಡಿದಿರಿ, ಅಂದರೆ ತೆಂಗಿನ ಸಿಪ್ಪುಗಳನ್ನು ಅದಕ್ಕೆ ಮುಚ್ಚುವಂಥದ್ದು, ಚಿಪ್ಪೆ ಸಿಪ್ಪೆಗಳನ್ನು.
ಹೌದು ಹೌದು ಹೌದೌದು
ಅದು ಚೆನ್ನಾಗಿ ನೋಡ್ಲಿಕ್ಕೂ ಚೆನ್ನಾಗಿ ಕಾಣ್ತದೆ, ಮತ್ತು ಅದಕ್ಕೆ ಬೇರೆ ಹುಲ್ಲು ಬೆಳೀತಾ ಇಲ್ಲ.
ಹಾಂ ಹೌದು
ನಿಮಗೆ ಅದು ಈ ವೀಡರ್ ಕಟ್ ಮಾಡ್ಬೇಕಾದ್ರೆ ಕಳೆ ತೆಗಿಬೇಕಾದ್ರೆ ಚೆನ್ನಾಗಿರ್ತದೆ ಹೇಳಿ ನೀವು ಹೇಳಿದ್ರಿ.
ಹೌದು ಹೌದು.
ಸರ್, ಆ ಐಡಿಯಾ ನಿಮ್ಗೆ ಹೇಗೆ ಬಂತದ್ದು?
ಅದು ನಮ್ಮ ನಾವು ಈ ಡ್ರೈನೇಜ್ ಮಾಡೋ ಸಲುವಾಗಿ ಅಡಿಕೆ ಸಿಪ್ಪೆಗಳನ್ನು ಸ್ಟಾಕ್ ಮಾಡಿದ್ವಿ.
ಹಾಂ, ತೆಂಗಿನ ಸಿಪ್ಪೆನ?
ಹಾಂ, ತೆಂಗಿನ ಸಿಪ್ಪೆ, ಈ ಅಡಿಕೆ ಸಿಪ್ಪೆ, ತೆಂಗಿನ ಸಿಪ್ಪೆ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ವಿ.
ಹಾಂ
ಆವಾಗ ನಮ್ಮ ಹುಡುಗನ ಒಂದು ಹೇಳ್ದ, ಅದು ಸ್ವಲ್ಪ ಆಸಕ್ತಿ ಉಂಟು.
ಹಾಂ, ನಿಮ್ಮ ಮಗ ಅವರು, ಅವ್ರ ಹೆಸರು ಪ್ರಸನ್ನ ಅವರು ಹೇಳಿದ್ರು.
ಹೌದು, ಮ ಪ್ರಸನ್ನ ಅಂತ. ಹಾಂ, ಇದೊಂದು ಪ್ರಯೋಗ ಮಾಡಿ ನೋಡುವ ಅಂತ.
ಹಾಂ ಹಾಂ ಹಾಂ, ಹೌದು ಹೌದು
ಅದು ನಮಗೂ ಅನಿಸಿತ್ತು. ಯಾಕೆಂದರೆ ವೀಡರ್ ಮಾಡೋರು ಸ್ವಲ್ಪ ಪಾಪ ಗೊತ್ತಿರೋದಿಲ್ಲ, ನಾವು ಹೊಸದಾಗಿ ಹಾಕಿರ್ತೇವೆ, ಅವ್ರು ಕಟ್ ಮಾಡಿಬಿಡ್ತಾರೆ.
ಹೌದು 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 ಹೌದು.
ಆಗ ಏನು ಮಾಡಿದ್ರು ಕೇಳಿದ್ರೆ, ನಾವು ಇದನ್ನು ನಮ್ಮ ಹಾಕಿ ಅವ್ರಿಗೆ ಕಾಣ್ತದೆ ಅದು. ಮತ್ತು ಆ ಅಡಿಕೆ ತೆಂಗಿನ ಸಿಪ್ಪೆಯಲ್ಲಿ ತೇವಾಂಶವನ್ನು ಗುಣವೂ ಉಂಟು.
ಓ, ಹಾಗಾಗಿ ನೀವು ಬೇಸಿಗೆಯಲ್ಲಿ ಗಿಡಕ್ಕೂ ಆರೈಕೆ ಚೆನ್ನಾಗಿ ಚೆನ್ನಾಗಾಗ್ತದೆ.
ಆ ಬೇಸಿಗೆಲಿ ಒಂದು ಸ್ವಲ್ಪ ಆಧಾರ ಆಯಿತು ಆಧಾರ ಆಯಿತು.
ಹೌದು ಹೌದು ಹೌದು
ಹಾಗಾಗಿ ಇದು ಉತ್ತಮ ಕಾಣುತ್ತೆ ನಮಗೆ ಈಗ ಅನಿಸ್ತಾ ಇದೆ. ಈಗ ಇದು ಫಸ್ಟ್ ಪ್ರಯೋಗ ಪ್ರಯೋಗ ಆದರೂ ಕೂಡ ಇದು ಉತ್ತಮ ಅನಿಸ್ತದೆ.
ಹೌದು ಹೌದು, ಚೆನ್ನಾಗಿ ಇದೇ ಈಗಲೇ ಬಳ್ಳಿ ಹಬ್ತಾ ಇದೆ ಇದು.
ಹಾಂ, ಅವ್ರು ವಿಡಿಯೋ ನೋಡಿ ಕಾಣ್ತದೆ.
ಹೌದು ಹೌದು, ಅಂದರೆ ಅದು ಕಟ್ಟಾಗಿ ಹೋಗುದಿಲ್ಲ.
ಏನು ಕೇಳಿದರೆ ಹೌದು, ಕಟ್ಟಾಗೋದಿಲ್ಲ, ಮತ್ತು ನಮಗೂ ಅನುಕೂಲ ಅದು.
ಹೌದು ಹೌದು. ಈಗ ನೀವು ಕೃಷಿ ಪರಂಪರೆಯಿಂದಾನೇ ಬಂದವರು, ನಿಮ್ಮ ತಂದೆ ತಾಯಿ ಇವರ ಅಜ್ಜ ಎಲ್ಲ ಕೃಷಿಕರಾಗಿದ್ದವರು.
ಹೌದು, ಕೃಷಿ ಪರಂಪರೆಯಿಂದ. ಹೌದು, ನಮ್ಮ ತಂದೆ. ಹಾಂ ಹೌದು ಹೌದೌದು, ಕೃಷಿ.
ಈಗ ಈ ತೋಟ ನೀವೇ ರೆಡಿ ಮಾಡಿದ್ದೇನೆ ಅಥವಾ ನೀವೇ ರೆಡಿ ಮಾಡಿದ್ದು?
ಇಲ್ಲ, ನಾನೇ ರೆಡಿ ಮಾಡಿದ್ದೆ. ಮೊದಲು ಇದು ನಮ್ಮದು ಸಣ್ಣ ಗದ್ದೆ ಇತ್ತು.
ಹಾಂ,
ಅದರ ನಂತರ ಕೆಲವು ಒಡಾಯಿಸ್ಕೊಂಡು ಅದರಲ್ಲಿ ಮಾಡಿ ತೋಟ ಮಾಡ್ತಾ ಬಂದಿದ್ದೇವೆ.
ತೋಟ ಮಾಡ್ತಾ ಬಂದ್ರಿ ನೀವು. ಈಗ ನಿಮ್ಮೆಲ್ಲ ಜಮೀನು ಅಡಿಕೆ ತೋಟವನ್ನು ಮಾಡಿದ್ದೀರಿ, ಕಾಳುಮೆಣಸನ್ನು ಬೆಳಿತೀರಿ.
ಎಲ್ಲ ಬೆಳೀತಾ ಇದ್ವಿ.
ಸರ್, ಈಗ ನಾನು ಕೇಳ್ತೇನೆ ನಿಮಗೀಗ ಅಡಿಕೆ ಇಳುವರಿ ಜಾಸ್ತಿ ಇರ್ತದೆ, ಕಾಳುಮೆಣಸು ಇರ್ತದೆ ಸರ್?
ಇಳುವರಿ ನಮ್ಮದು ಅಡಿಕೆ ಜಾಸ್ತಿ ಇದೆ, ಜೊತೆಗೆ ಇದರ ನಮ್ಮದೊಂದು ಉಪಬೆಳೆ ಇದೆ, ಉಪಬೆಳೆ ಚೆನ್ನಾಗಿ ನಾವು ಎಲ್ಲ ಕೊಡ್ತಾ ಇದೆ.
ಇಳುವರಿ ಹಾಂ, ಉಪಬೆಳೆ ಉಪಬೆಳೆ ಆದರೂ ಚೆನ್ನಾಗಿ ಆರ್ಥಿಕ ಲಾಭನೂ ಕೊಡ್ತಾ ಇದೆ. ನೀವೀಗ ಈ ಹೊಸದಾಗಿಂದ ಕೃಷಿ ಮಾಡೋರಿಗೆ, ಈಗ ನಿಮ್ಮ ಮಗ ಮನೆಯಲ್ಲಿದ್ದಾರೆ, ಅವರು ಕೃಷಿಯಲ್ಲೂ ಬಳಗ ಬರ್ತಾರೆ ಅವರು.
ಹ್ಞೂ ಹೌದೌದು ಹೌದೌದು
ಈಗ ಬೇರೆ ಹುಡುಗರು ಈ ಕಡೆ ಈಗ ಎಲ್ಲ ಪೇಟೆ ಕಡೆ ಹೋಗ್ತಾ ಇದ್ದಾರೆ.
ಹೌದೌದು
ಅಂಥ ಸಂದರ್ಭದಲ್ಲಿ ಕೃಷಿಯನ್ನೇ ನಂಬಿ ಮನೆಯಲ್ಲಿದ್ದು ಕೃಷಿ ಮಾಡಿ ಬದುಕಬಹುದು ನಿಮ್ಮಂಥವ್ರು ಉದಾಹರಣೆ ಇದ್ದೀರಿ.
ಹಾಂ ಹಾಂ.
ಅವ್ರಿಗೆ ನೀವೇನು ಹೇಳ್ತೀರಿ ಅಂಥವ್ರಿಗೆ?
ಅದಕ್ಕೆ ಕೃಷಿಯಲ್ಲಿ ಆ್ಯಕ್ಚುಲಿ ಪ್ರಯತ್ನ ಮಾಡಬೇಕು, ಮೊದಲನೆಯ ಪಾಯಿಂಟ್.
ಹಾಂ
ಎರಡನೇ ಕೇಳಿದರೆ ಯಾವುದಕ್ಕೂ ಗತಿ ಕೊಡಬಾರ್ದು.
ಹಾಂ
ಅನೇಕ ಇದೇ ಇದೇ ನಾವು ತೋಟ ಹಾಕಬೇಕಾದ್ರೆ ನೂರುಗಟ್ಟಲೆ ಸಸಿಗಳು ಹಂದಿಗಳು ಹೊಡ್ಕೊಂಡು ಹೋಗ್ಬಿಡ್ತು.
ಹಾಂ ಹಾಂ ಹಾಂ,
ಹಾಂ, ಅದಕ್ಕೆ ಹೆದರಲಿಲ್ಲ ನಾವು.
ಹೌದು
ಪ್ರತಿ ವರ್ಷ ಮಾಡ್ತಾಯಿದ್ದೇವೆ. ಹಾಗೆ ಈ ಕಾಳುಮೆಣಸು ಕೂಡ ಹಾಗೆ ಕಟ್ಟೆ ಬರ್ತದೆ.
ಹೌದು
ತಜ್ಞರು ತಗೊಂಬನ್ಕೊಂಡು ಸಮಾನ ನಮ್ಮ ವಿ ಎನ್ ಹೆಗಡರು ತಜ್ಞರಿದ್ದಾರೆ ಶಿಷ್ಯರಲ್ಲಿ, ಅವರನ್ನು ನಾವು ಒಂದೊಂದು ಸತಿ ಕರೆಸಿ ಅವರನ್ನು ಗೈಡೆನ್ಸ್ ತೊಗೊಳ್ತೇವೆ.
ಹಾಂ ಹಾಂ, ಅವ್ರ ಮಾರ್ಗದರ್ಶನ ತಗೊಳ್ತೀರಿ.
ಅವ್ರ ಮಾರ್ಗದರ್ಶನ ತಗೊಂಡು ಆವಾಗ ಕಾಲಕ್ಕೆ ಸೇರಿಸಿ ನಾವು ಆವಾಗ ಕಾಲಕ್ಕೆ ಮಾಡಲಿಕ್ಕೆ ಬೇಕು.
ಹಾಂ, ನಿಮ್ಮ ಅನುಭವವನ್ನು ಸೇರಿಸಿ. ಹೌದು ಹೌದು
ಹಂಗೆ ಈ ಔಷಧಿಗಳನ್ನು ಹೊಡೆದು ಪ್ಲಸ್ ಈ ಮೆಣಸಿಗೆ ಏನಿತ್ತು ಮುಚ್ಚಿಗೆ ಮೊದಲನೇ ಪಾಯಿಂಟ್.
ಹೌದು ಹೌದು ಹೌದು, ಹೇಳಿ ನೀವು.
ಈ ನೀ ಹೊರಗಿನ ನೀರು ಬರಬಾರದು ಮೊದಲನೇ.
ಹಾಂ ಹಾಂ ಹಾಂ.
ಕೊಳಕು ನೀರು ಹೊರ ಗಣಕ ನೀರು ಬಂತು ಅಂದ್ಕೊಳ್ಳಿ ಆ ಮೆಣಸು ಅಟ್ಯಾಕ್, ಆ ರೋಗ ಬರ್ತದೆ.
ಬಳ್ಳಿಗೆ ರೋಗ ಬರ್ತದೆ, ರೋಗ ಬರ್ತದೆ. ಹಾಗೆ ಹಾಗೆ ನೀವು ತೋಟಕ್ಕೆಲ್ಲ ಮುಚ್ಚಿಗೆ ಮಾಡಿಬಿಡ್ತೀರಿ, ದರ್ಕಿನ ಮುಚ್ಚಿಗೆನೆ.
ಮೊದಲನೇ ಪಾಯಿಂಟ್ ಅದು. ಮುಚ್ಚಿಗೆ ಕಾಯಂ ಮಾಡ್ತೇವೆ. ಕನಿಷ್ಠ ಒಂದು ತಾರೀಕಿಗೆ ನಮ್ದು ಇದಿಷ್ಟಕ್ಕೆ ಎರಡು ತೋಟ ಮೂರು ಎಕರೆ ತಳಿಚಳಿ ತೋಟ ನಮ್ಮ ಈಗಿನ ದರಮಾನದಲ್ಲಿ ಕಾಸ್ಟ್ ಆಗ್ತದೆ ಅರವತ್ತರಿಂದ ಎಂಬತ್ತು ತೊಂಬತ್ತು ಸಾವಿರವರೆಗೂ ಹೋಗ್ತದೆ.
ಹೌದು.
ಬರೀ ತೆರಕಿನ ಮುಚ್ಚಿಗೆ ಹಾಕಲಿಕ್ಕೆ, ಮುಚ್ಚಿಗೆ ತೆಕ್ಕೆ ಉತ್ಪನ್ನ ಕೊಡ್ತದೆ, ಚೆನ್ನಾಗಿ ಆಗುತ್ತದೆ.
ನೋಡಿ ನೋಡಿ, ಮುಚ್ಚಿಗೆಗಾಗಿ ಮುಚ್ಚಿಗೆಗಾಗಿ. ಆದರೂ ಅದು ನಿಮಗೆ ಉತ್ಪನ್ನ ಕೊಡ್ತದೆ ಕೊಡ್ತದೆ ಮತ್ತು ಚೆನ್ನಾಗಿ ಆರೈಕೆನೂ ಆಗ್ತದೆ. ಹೌದು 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 ಹೌದು.
ಖರ್ಚು ಜಾಸ್ತಿ ಬರ್ತದೆ, ಆ ಖರ್ಚಿನ ಬಗ್ಗೆ ವಿಚಾರವೇ ಅಲ್ಲ.
ನೀವು ಮನೇಲಿ ಯಾರ್ಯಾರು ಇದ್ದೀರಿ ಸರ್?
ನಾವು ನಮ್ಮ ಒಬ್ಬ ಮಗ, ನಮ್ಮ ಮನೆಯವರು, ಸಂತಿ ಒಂದು ಮಗಳೈತೆ.
ಹಾಂ ಹಾಂ.
ಈ ಅಪ್ಪ ಮಗ ಕೇವಲ ಹೆಂಚು ಹೊಂದಿಸಿಯೇ ಏಳೆಂಟು ಬರ್ಣ ಡ್ರೈನೇಜ್ ಮಾಡಿಸಿರುತ್ತಾರೆ. ಇದರ ಬಾಳಿಕೆ ಹೇಗೆ ಬರುತ್ತದೆಂದು ನೋಡುವ ಕಾತರ ಈಗ ಇಬ್ಬರಲ್ಲೂ ಇದೆ. ಪುಟ್ಟ ಕರಡಿಗೆಯಲ್ಲಿ ಎರಡು ಚಮಚ ಟಿಮೇಟ್ ಹಾಕಿ ಅದಕ್ಕೆ ನೀರು ಸೇರದಂತೆ ಮುಚ್ಚಳ ಮುಚ್ಚಿ ಸ್ವಲ್ಪ ಎತ್ತರದಲ್ಲಿ ಅಲ್ಲಲ್ಲಿ ಕಟ್ಟಿರಿಸುವುದರಿಂದ ತಮ್ಮ ಅಡಿಕೆ ತೋಟಕ್ಕೆ ಹಂದಿಗಳ ಕಾಟ ತಪ್ಪಿಸಬಹುದೆಂಬುದು ಹೆಗಡೆಯವರು ಕಂಡುಕೊಂಡ ಉಪಾಯಗಳಲ್ಲೊಂದು.
ಹಂದಿಗಾಗಿ ಒಂದು ಮೆಥಡ್, ನಿಮ್ಮದೇ ಒಂದು ಮೆಥಡ್ ಮಾಡಿದ್ದೀರಿ, ಅದನ್ನು ಒಂಚೂರು ಹೇಳಿಬಿಡಿ ಸರ್.
ಹಾಂ ಹೌದೌದು. ಅದು ನಮ್ಮ ಮತ್ತೇನಿಲ್ಲ, ಈ ಟಿಮೇಟು ಈಗ ಕೆಲವು ಏನು ಕೇಳಿದರೆ ಹದ್ದಿಗೆ ಗೌರ್ಮೆಂಟಿಂದ ಸ್ವಲ್ಪ ಕಷ್ಟ ಅದ ಈಗ.
ಹಾಂ. ಹ್ಞೂ, ಕೊಲ್ಲೋದು, ಹೌದು ಹೌದು,
ಯಾಕೆಂದರೆ ಹದ್ದಿ ಹೊಡೆಯೋದು, ಕೊಲ್ಲೋದು ಅಥವಾ ಆ ಬೇ ಬೇಲಿಗೆ ತಂದು ಕರೆಂಟ್ ಹಾಕೋದು, ಇದೆಲ್ಲ ಒಂದು ಅಪಾಯಕಾರಿ ರೂಪ.
ಅಪಾಯಕಾರಿ, ಹೌದು.
ಇದೊಂದು ಮೆಥಡ್ ನೋಡುವ ಹೇಳಿ ಮಾಡ್ತಾ ಇದ್ದೇವೆ.
ಹಾಂ
ಎಲ್ಲ ಈ ಕರಡಿ ಒಂದು ಕರಡಿಗೆ ಮಾಡಿಕೊಂಡು ಅದಕ್ಕೆ ತಿಮಿಟ್ ಹಾಕ್ಕೊಂಡು ಮ್ಯಾಲಿಂದ ಆ ಮಳೆ ನೀರು ಬೀಳಬಾರ್ದು ಅಷ್ಟೇ, ಒಂದು ಅಷ್ಟೇ ಎರಡು ಚಮಚ ನೀರು ಹಾಕಿ ಬಟ್ಟೆ ಹಾಕಿ ಕಟ್ಟಿಡೋದು, ಮ್ಯಾಲಿಂದ ಪ್ಲಾಸ್ಟಿಕ್ ಕವರ್ ಹಾಕಿ ಇಡೋದು.
ಹಾಂ ಹಾಂ. ತಿಮೇಟೆ ಎಷ್ಟು? ಒಂದು ಎರಡೆರಡು ಚಮಚ ಹಾಕ್ತೀರ ತಿಮೇಟನ? ಏನು ಒಂದು ನೂರು ಗ್ರಾಮ್ ಹಾಕ್ತೀರಿ? ಹಾಂ ಹಾಂ ಹಾಂ. ಆ
ಕಾರಣ ಏನಕ್ಕೆ ಅಂದರೆ ಆ ನೀರು ಬಿದ್ದಿದ್ದು ಅದಕ್ಕೆ ಆಗೋಲ್ಲ.
ಹಾಂ, ಹೋಗು.
ಅದು ಭಾಳ ದಿವಸ ಒಂದು ಹದಿನೈದು ಇಪ್ಪತ್ತು ಮೂವತ್ತು ತಿಂಗಳುಗಟ್ಟಲೆ ಇರ್ತದೆ,
ಹೌದು, ಅದು ಮತ್ತೆ ಮಣ್ಣಿಗೆ ಬಿದ್ದು ಮಣ್ಣು ವಿಷ ಆಗಬಾರ್ದು ಅಂತೇಳಿ ನೀವು ಕರಡಿಗೆಲ್ಲ ಇಟ್ಬಿಟ್ರಿ ಅದನ್ನು.
ವಿಷ ಬರೋದು. ಕಟ್ಗಟ್ಟಿಟ್ಟಿದ್ದೆ ಆ ವಾಸನೆಗೆ ಅವು ಬರೋದು ಬರ್ತಾ ಇಲ್ಲ.
ಹಾಂ ಹಾಂ. ಹಂದಿ ಬರ್ತಾ ಇಲ್ಲ ಇಲ್ಲಿ ನಿಮ್ಮ ತೋಟದಲ್ಲಿ ಎಲ್ಲೂ ಆಗಿತ್ತಾ ಇಲ್ಲ?
ಅದು ಸ್ವಲ್ಪ ಕಂಟ್ರೋಲ್, ಹೌದು, ಸ್ವಲ್ಪ ಕಂಟ್ರೋಲ್ ಮಾಡಿದ್ದೇವೆ ಈ ಸಲ.
ಹೌದು ಹೌದು. ನೀವು ಇಲ್ಲಿ ಬಾಳೆ ಬೆಳಿಲಿಲ್ಲ?
ಇಲ್ಲ, ಬಾಳೆ ಇಲ್ಲ. ಬಾಳೆ ಇದ್ದರೆ ಮತ್ತೊಂದು ಅಪಾಯ.
ಹಾಂ ಹಾಂ.
ಈಗಿನ ಇದರಲ್ಲಿ ಮಂಗ್ಯ ನಮ್ಮ ಹತ್ರ ಇಲ್ಲಿ ಮಂಗ್ಯ ಜಾಸ್ತಿ, ಎಲ್ಲ ಸುತ್ತ ಏರಿಯಾ ಜಂಗಲ್ ಏರಿಯಾ, ಮಂಗ್ಯ ಇಡುವುದಿಲ್ಲ.
ಕಂಟ್ರೋಲ್ ಮಾಡಿ. ಹೌದು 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 ಹೌದು
ಎರಡನೇ ಏನಕ್ಕೆ ನಮ್ಮದು ಇನ್ಕಮಿಗೆ ಅದು ಆಗೋದಿಲ್ಲ.
ಹೌದು ಹೌದು.
ಮತ್ತು ಮೆಣಸಿಗೂ ಸ್ವಲ್ಪ ಅದು ಹಾಂ ಚೆನ್ನಾಗಿ ಆಗೋದಿಲ್ಲ ನಮಗೆ ಕಾಣ್ತದೆ.
ಚೆನ್ನಾಗಿರೋದಿಲ್ಲ ಅದೇ. ಹೌದೌದು. ನೀವು ಇದೆಲ್ಲ ಮೆಥಡನ್ನು ಉಪಯೋಗ ಮಾಡಿ ಮಂಗನ್ನು ದೂರ ಇಟ್ಕೊಂಡಿದ್ದೀರಿ.
ಅದು
ಮಂಗ ನಿಮ್ದು ಅಡಿಕೆ ತಿನ್ಲಿಕ್ಕೆ ಮಂಗ ಬರ್ತದೆಯಾ?
ಬರ್ತದೆ.
ಹಾಂ,
ಇದು ಗೋಟ ಆದ ಕೂಡಲೇ ಅದು ಬರೋದೇ.
ಫಸ್ಟ್ ಬರೋದಿಲ್ಲ. ಈ ಕಾಯಿ ಎಳೆ ಅಡಿಕೆ ತಿನ್ನೋ ಇದಕ್ಕೆ.
ಕಾಯಳಿಕೆ ಸ್ವಲ್ಪ ಕಡಿಮೆ ಈಗ ಹಾಲಿ ಸದ್ಯ, ಬಾಕಿ ಕಡೆ ಎಲ್ಲ ಬಂದಿದೆ, ಬರ್ತದೆ.
ಹೌದು ಹೌದು ಹೌದೌದು. ಬೇರೆ ಕಡೆ ಎಲ್ಲ ಬರ್ತಾ ಇದ್ದಾವೆ, ಅದಕ್ಕೆ ಕೇಳಿದ್ದು ನಾನು.
ಆಗ ನಮ್ಮಲ್ಲಿ ಈಗ ಸದ್ಯ ಅದ್ರ ಬಗ್ಗೆ ಇಲ್ಲ. ನಾವು ಸ್ವಲ್ಪ ಅದಕ್ಕೆ ಈಗ ಗರ್ನಾಲು ಅದು ಇದು ಏನಾದ್ರು ಹೊಡಿಬೇಕಲ್ಲ.
ನೀವು ಹೊಡೆದು ಇದ್ರ ಮಾಡ್ತೀರಿ. ಓಕೆ.
ಹಾಗೆ
ಈ ಕೆರೆಯ ನೀರೇ ಇವರ ಕೃಷಿಗೆ ಮುಖ್ಯ ಆಧಾರವಾಗಿದೆ. ಇವರು ಬೇಸಿಗೆಯಲ್ಲಿ ತಮ್ಮ ಎಲ್ಲ ಅಡಿಕೆ ತೋಟಕ್ಕೂ ನೀರು ಬಿಡುವ ಪದ್ಧತಿ ಅಳವಡಿಸಿಕೊಂಡವರಲ್ಲ. ಸದ್ಯ ಹಿತ್ಲಳ್ಳಿ ಸೇವಾ ಸಹಕಾರಿ ಸಂಘದ ಆಡಳಿತ ಕಮಿಟಿ ಸದಸ್ಯರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ.
ಈ ಸಹಕಾರ ಸಂಸ್ಥೆಗಳಲ್ಲಿ ನಮಗೆ ಇಂಟ್ರೆಸ್ಟಿಂಗ್. ನಮ್ಮ ತಂದೆಯವರು ಸಾಮಾನ್ಯವಾಗಿ ಮೂವತ್ತೆರಡು ವರ್ಷ ಚೇರ್ಮನ್ ಮಾಡಿದವರು.
ಹಾಂ ಅವ್ರ ಹೆಸರು?
ದೇವೇಂದ್ರ ಗಣಪಯ್ಯ ಹೆಗಡೆ ಜಾಲಿಮನೆ.
ಹಾಂ.
ನಾವು ಜಾಲಿಮನೆ ಕುಟುಂಬ ಬಂದವರು, ಇಲ್ಲಿ ಜಾಗರ ಮನೆಯಲ್ಲಿ ಬಂದಿದ್ದೇವೆ ನಾವು.
ಜಾಲೆ ಮನೆ ಕುಟುಂಬದ. ಈ ಸೊಸೈಟಿಯನ್ನು ನಿಮ್ಮ ತಂದೆಯವರೆಲ್ಲ ಸೇರಿ ಹಾಂ, ಆಗಿನ ಕಾಲದಲ್ಲಿ.
ಮಾಡಿದ್ದ ಆಗಿನ ಕಾಲದಲ್ಲಿ. ಈಗೆಲ್ಲ ಇಪ್ಪತ್ತೊಂಬತ್ತನೇ ಇಸ್ವಿಕ ಭಾಳ ಹಳ ಹಳೆ ಕಾಲದಲ್ಲಿ.
ಹೌದು. ಅದು ಹಿತ್ಲಳ್ಳಿ ಸೇವಾ ಸಹಕಾರಿ ಸಂಘ.
ಸೇವಾ ಸಹಕಾರಿ ಸಂಘ ಅದು.
ಹಾಂ.
ನಾವು ಅದನ್ನು ಅವು ಜನ ಎಲ್ಲರೂ ಬರ್ರಿ ಹೇಳ್ತಾರೆ.
ಬರ್ರಿ ಅಂತೇಳಿ. ಹಾಂ.
ನಾವು ಈ ಸಲ ನಮ್ಮನ್ನು ಮತ್ತೆ ನೀವು ಬನ್ನಿ ಬನ್ನಿ ಅಂದರು.
ಡೈರೆಕ್ಟರ್ ಮಂಡಳಿಯಲ್ಲಿ ಇದ್ದೀರಿ ನೀವು.
ಆ ಡೈರೆಕ್ಟರ್ ಮಾಡಿ ಆಯ್ಕೆ ಹಾಕೊಂಡಿದ್ದೇವೆ.
ಆಗಲಿ ಆಗಲಿ ಆಗಲಿ.
ಸೊ ಮಾಡ್ತಾ ಬಂದಿದ್ದೇವೆ.
ಆಗಲಿ.
ಅದಕ್ಕಿಂತ ಹೆಚ್ಚಿಗೆ ನಮ್ಮದು ಇದು ಕೃಷಿ.
ಆಗಲಿ.
ಕೃಷಿ ಅದು ಒಂದು ಬೇಕು ನಮಗೆ.
ಹೌದೌದು.
ಈ ಕೃಷಿಗೂ ಮತ್ತು ಸಹಕಾರ ಸಂಸ್ಥೆ ಹಾಂ ಸಾಮಾಜಿಕ ಸೇವೆ ಭಾಗವಹಿಸ್ತವೆ.
ಕೃಷಿಗೆ ಹೆಚ್ಚಿಗೆ ಆದ್ಯತೆ ಜೊತೆಯಲ್ಲಿ ಅದನ್ನು ಒಂದು ಸಾಮಾಜಿಕ ಕಾರ್ಯಕ್ರಮ ಕಾರ್ಯಕ್ರಮದಲ್ಲೂ ಒಂದು ಭಾಗವಹಿಸ್ತಾ ಇದ್ದೀರಿ. ಆಗಲಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಸರ್.
ಅಡಿಕೆ, ಕಾಳುಮೆಣಸಿನ ಕೃಷಿಯನ್ನು ಲಾಭದಾಯಕವಾಗಿ ನಡೆಸುತ್ತಿರುವ ಇವರು ತಮ್ಮ ಸೊಪ್ಪಿನ ಬೆಟ್ಟದಲ್ಲಿ ಮಾವು, ಹಲಸು, ಗೇರಿನೊಂದಿಗೆ ಐನೂರಕ್ಕೂ ಹೆಚ್ಚು ದಾಲ್ಚಿನ್ನಿ ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಇವರು ತಮ್ಮ ತೋಟಕ್ಕೆ ಅಗತೆ ಕೊಚ್ಚುವ, ನೆತ್ತುಗಟ್ಟು ಹೊಯ್ಯುವ ಸಂಪ್ರದಾಯವನ್ನು ಕೈಬಿಟ್ಟಿರುತ್ತಾರೆ. ಬದಲಾಗಿ ಮುತ್ತಿಗೆಯ ಮೂಲಕ ತೋಟದ ಮಣ್ಣು ಕೊಚ್ಚಿ ಹೋಗದಂತೆ ಕಾಪಾಡಿಕೊಳ್ಳುತ್ತಿದ್ದಾರೆ. ಫಸಲು ಸಾಗಿಸಲು, ಗೊಬ್ಬರ ಒಯ್ಯಲು ಇವರ ತೋಟದಲ್ಲಿ ರಸ್ತೆಯ ವ್ಯವಸ್ಥೆ ಇದೆ. ಮಡದಿ, ಮಗ, ಸೊಸೆ, ಮಗಳನ್ನು ಹೊಂದಿರುವ ಇವರದ್ದು ಚಿಕ್ಕ ಚೊಕ್ಕ ಸಂಸಾರವೂ ಹೌದು.